ನಮಸ್ಕಾರ ನನ್ನ ಯೂಟ್ಯೂಬ್ ಫ್ಯಾಮಿಲಿ, ನೀವೆಲ್ಲರೂ ಆರೋಗ್ಯವಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತು ನಾನು ನಿಮಗೆ ಒಂದು ಸ್ವೀಟ್ ತೊಗೊಂಡು ಬಂದಿದ್ದೀನಿ. ಗಜ್ರಿ ಹಲ್ವಾ ತೊಗೊಂಡು ಬಂದೇನೆ ಇವತ್ತು ನಿಮ್ಗೆ. ನಾಲ್ಕು ದೊಡ್ಡ ಗಜ್ರಿ ಇದ್ದು ಅವನ್ನ ಚೆನ್ನಾಗಿ ತೊಳೆದು ಸಿಪ್ಪೆ ತೆಗೆದು ಹೆರೆದಿಟ್ಕೊಂಡಿದ್ದೀನಿ. ಸ್ವಲ್ಪ ದೊಡ್ಡ ಹೆರಕ್ಲಾನೇ ಮಾಡಿಟ್ಕೋಬೇಕು ಅದನ್ನು. ಒಂದು ಲೀಟ್ರ್ ಪಾತ್ರೆ ಫುಲ್ ಆಗಿತ್ತದು ನಾಲ್ಕು ಗಜ್ರಿ ಹೆರೆದಿದ್ದು. ಹೆರಕ್ಲ ಒಂದು ಸ್ವಲ್ಪ ದಪ್ಪನೇ ಇರಬೇಕು. ಈಗ dry fruits ತೊಗೊಂಡಿದ್ದೀನಿ, ಬಾದಾಮಿ, ಗೋಡಂಬಿ ಮತ್ತು ಕುಂಬಳ ಬೀಜ ತೊಗೊಂಡೇನಿ. ಬಾದಾಮಿನೂ ಸಣ್ಣಗೆ ಹೆಚ್ಚಿಟ್ಕೊಂಡೇನಿ, ಗೋಡಂಬಿನೂ ಹೆಚ್ಚಿಟ್ಕೊಂಡಿದ್ದೀನಿ ಮತ್ತು ಕುಂಬಳ ಬೀಜ ತೊಗೊಂಡೇನಿ. ನೀವು ಒಣ ದ್ರಾಕ್ಷಿ ಕೂಡ ಇದಕ್ಕೆ ತೊಗೋಬೋದು. ಈಗ ಒಂದು ಪ್ಯಾನ್ ಕಾಯ್ಲಿಕ್ಕಿಟ್ಟು ಅದರೊಳಗೆ ಒಂದು ಸ್ವಲ್ಪ ತುಪ್ಪ ಹಾಕ್ತಿದ್ದೀನಿ. ಅದರಲ್ಲಿ ಎಲ್ಲ ಡ್ರೈ ಫ್ರೂಟ್ಸ್ನ ಹುರಿದು ತಕ್ಕೊಂಬಿಡೋಣಂತ. ಒಂದು ಎರಡು ನಿಮಿಷ ಅಷ್ಟೇ ಹುರಿಬೇಕು. ಕಲರ್ ಚೇಂಜ್ ಆಗಬೇಕಂತೇನಿಲ್ಲ, ಫ್ಲೇವರ್ ಬರಬೇಕು. ತುಪ್ಪದ ಫ್ಲೇವರ್ ಆ ಡ್ರೈ ಫ್ರೂಟ್ಸಿಗೆ ಇರಬೇಕಂತ ಹೇಳಿ ಒಂದು ಸ್ವಲ್ಪ ಹುರಿದು ತಕ್ಕೋಬೇಕು ಅದನ್ನು. ಇದರೊಳಗೆ ನೀವು ಒಣ ದ್ರಾಕ್ಷಿ ಕೂಡ ಹಾಕ್ಬೋದು ಹುರಿಯೋ ಮುಂದೆ. ಈಗ ಅದರಲ್ಲೇ ಮತ್ತೆ ಎರಡು ಸ್ಪೂನ್ ತುಪ್ಪ ಹಾಕ್ಲಿಕತ್ತೇನಿ. ಹಾಕಿ ಈಗ ಆ ಗಜ್ರಿ ಏನು ಹೆರೆದಿಟ್ಕೊಂಡಿರ್ತೀವಲ್ಲ, ಎರಡರಿಂದ ಮೂರು ಸ್ಪೂನ್ ತುಪ್ಪ ಹಾಕಿ ಗಜ್ರಿ ಹೆರೆದಿದ್ದನ್ನು ಹಾಕ್ಬಿಡೋಣಂತ. ಕಲರ್ ನೋಡ್ರಿ ಎಷ್ಟು ಚೆನ್ನಾಗದ ಇದು. ಈ ರೀತಿ ಇರೋ ಗಜ್ರಿನೇ ತೊಗೋಬೇಕು ನೀವು. ಇನ್ನೊಂದು ಸ್ವಲ್ಪ ಆರೆಂಜ್ ಕಲರ್ ಬರ್ತದಲ್ಲ, ಅದು ಹಲ್ವಾಕ್ಕೆ ಚಲೋ ಆಗಂಗಿಲ್ಲ. ಈ ಕಲರ್ ಇರುವಂಥ ಗಜ್ರಿಂದನೇ ಗಜ್ರಿ ಹಲ್ವಾ ಸೂಪರ್ ಆಗ್ತದೆ. ಗಜ್ರಿ ಹಲ್ವಾ ಕೂಡ ಎರಡರಿಂದ ಮೂರು ರೀತಿ ಮಾಡ್ತಾರೆ. ಇದು ಸಿಸ್ಟಮ್ ಏನದಲ್ಲ ಸೂಪರ್ ಆಗ್ಯದ, ಟೇಸ್ಟಿಯಾಗಿ ಕೂಡ ಇರ್ತದೆ ಇದು. ನೀವು ಒಂದು ವಾರ ಇಟ್ಕೊಂಡು ಇದನ್ನು ತಿನ್ಬೋದು. ಈಗ ಇದನ್ನು ತುಪ್ಪದಲ್ಲೇ ಗಜ್ರಿನ ಹೆರೆದು ಏನು ಮಾಡಿ ರೆಡಿ ಇಟ್ಕೊಂಡಿದ್ದೆ ತುಪ್ಪದಲ್ಲೇ ಹುರಿತಾ ಇದ್ದೀನಿ. ಸಣ್ಣ ಉರಿ ಒಳಗಿಟ್ಟೆ ಮಾಡ್ಬೇಕು ಇದನ್ನು. ನೋಡಿರಿ ಚೆನ್ನಾಗಿ ಹುರಿಲಿಕತ್ತೇನೆ ಇದನ್ನು. ಒಂದ್ಸಲ ತುಪ್ಪದಾಗ ಹುರ್ಕೋಬೇಕು, ಯಾಕಂದ್ರೆ ಅದು ಫ್ಲೇವರ್ ತುಪ್ಪದ ಗಜ್ರಿ ಒಳಗೆ ಸೇರ್ಕೋಬೇಕು. ಕಲರ್ ನೋಡ್ರಿ ಒಂಚೂರು ಚೇಂಜ್ ಆಗಿತ್ತು. ಈಗೇನು ಮಾಡಿದೆ, ಒಂದು ಸ್ವಲ್ಪ ಹಾಲು, ಒಂದು ಗ್ಲಾಸ್ ಹಾಲು ಮತ್ತು ಕೆನೆ ಹಾಕ್ಬಿಡ್ತೇನೆ. ಕೆಲವೊಬ್ರು ಏನು ಮಾಡ್ತಾರೆ, ಖವ ಹಾಕ್ತಾರೆ ಈ ಟೈಮಿಗೆ. ನಾನು ಕೆನೆ ಹಾಕ್ಲಿಕತ್ತೇನೆ. ಆಮೇಲೆ ಹಾಲು ಅಳತೆ ಅಂತ ಏನಿಲ್ಲ, ನಾನು ಒಂದು ಗ್ಲಾಸ್ ಹಾಕಿದ್ದೀನಿ. ನೀವು ಹೆಚ್ಚು ಹಾಕ್ಬೋದು. ನೀವು ಎಷ್ಟು ಹಾಲು ಹಾಕ್ತಿರೋ ಅಷ್ಟು ಜಾಸ್ತಿ ಕುದಿಸ್ಬೇಕಾಗ್ತದೆ. ನಾನು ಇದಕ್ಕೆ ಒಂದು ಗ್ಲಾಸ್ ಹಾಲು ಹಾಕಿದ್ದೀನಿ. ಅಂದರೆ ಗಜ್ರಿ ನೆಂದಿರ್ಬೇಕು ಅದ್ರೊಳಗೆ, ಹಾಲು ಒಳಗೆ, ಆ ರೀತಿ ಹಾಕಿದ್ದೆ. ಈಗ ಇದನ್ನು ಕೂಡ ಚೆನ್ನಾಗಿ ಕೈ ಆಡಿಸ್ತಿದ್ದೀನಿ. ಸಣ್ಣ ಉರಿ ಒಳಗಿಟ್ಟೆ ಮಾಡ್ಬೇಕು ಇದನ್ನು. ಜೋರಿಟ್ಟು ಒಂದು ಸ್ವಲ್ಪ ಕೂಡ ಹೊತ್ತಿದ್ರು ಕೂಡ ಇದು ಫ್ಲೇವರ್ ಚಲೋ ಬರೋಂಗಿಲ್ಲ. ಹೊತ್ತಿದ ಫ್ಲೇವರ್ ಬಂತಂದ್ರೆ ನಿಮ್ಮ ಗಜ್ರಿ ಹಲ್ವಾ ಕೆಟ್ಟು ಹೋಗ್ತದೆ. ಹಾಗಾಗಿ ಸಣ್ಣ ಉರಿ ಒಳಗಿಟ್ಟೆ ಮಾಡ್ಬೇಕು ಇದನ್ನು. ಈಗ ನೋಡ್ರಿ ಚೆನ್ನಾಗಿ ಕೈ ಆಡಿಸಿದೆ. ನಡು ನಡು ಕೈ ಆಡಿಸ್ತಾನೆ ಇರಬೇಕು.
ಈಗ ನೋಡ್ರಿ, ನಾನು ನಿಮಗೆ ತೋರಿಸ್ಲಿಕತ್ತೇನಿ ಯಾವ ರೀತಿ ಹಾಲು ಇಂಗ್ಯದಂತ. ಒಂದು ಚೂರೇ ಉಳ್ದದ. ಹಾಲಿನ ಏನು ಹಾಕಿದ್ನಲ್ಲ, ಕೆನೆ ಹಾಕಿದ್ನಲ್ಲ, ಎಲ್ಲ ಇದು ಗಜ್ರಿ ಏನದಲ್ಲ ಅದು ಬೆಂದಿರ್ತದೆ, ಆ ಹಾಲು ಒಳಗೆ ಬೆಂದಿರ್ತದೆ. ಈಗ ನೋಡ್ರಿ ಬೆಂದದ ಎಲ್ಲ ಚೆಕ್ ಮಾಡ್ಲಿಕತ್ತೀನಿ. ಪೂರಾ ಬೆಂದಿರಬಾರ್ದು. ಒಂದು ನೋಡ್ರಿ, ಕಟ್ ಮಾಡಿದರೆ ನಾವು ಆರಾಮಾಗಿ ಕಟ್ ಆಗಬೇಕು ಅವು ಗಜ್ರಿ ಹೆರಿದಿದ್ದು. ಹಂಗಂತ ಹೇಳಿ ಮುಟ್ಟಿದ ಕೂಡ ಸ್ಮ್ಯಾಶ್ ಆಗಬಾರ್ದು. ನಾನು ಚೆಕ್ ಮಾಡ್ತಿದ್ದೀನಿ ಬೆಂದದೋ ಇಲ್ಲೋ ಅಂತ ಹೇಳಿ. ಈ ಟೈಮಿಗೆ ಸಕ್ಕರೆ ಹಾಕೋಣಂತ. ಈಗ ಒಂದು ಲೀಟ್ರ್ ಪಾತ್ರೆ ಗಜ್ರಿ ಇತ್ತು ಅಂತ ಹೇಳಿದ್ನಲ್ಲ ನಾ ಹೆರಿದಿದ್ದು, ಅದಕ್ಕೆ ಅರ್ಧ ಅಷ್ಟು ಸಕ್ಕರೆ ತೊಗೊಂಡಿದ್ದೆ. ಅದರಲ್ಲೂ ಕೂಡ ಒಂದು ಸ್ವಲ್ಪ ನೋಡ್ರಿ ಸಕ್ಕರೆ ಉಳಿಸ್ಕೊಂಡಿದ್ದೀನಿ. ಕೆಲವೊಂದು ಕಡೆ ಸಕ್ಕರೆ ಸಿಹಿ ಜಾಸ್ತಿ ಇರ್ತದೆ, ಸೊ ನಾವು ನೋಡಿ ಹಾಕಬೇಕಾಗ್ತದೆ. ಒಮ್ಮಿಗ್ಲೇ ಅರ್ಧದೇನು ನಾವು ಅಳತೆ ಇಟ್ಕೊಂಡಿರ್ತೀವಲ್ಲ ಅಷ್ಟು ಹಾಕಬೇಕು ಅಂತೇನಿಲ್ಲ, ಭಾಳ ಸಿಹಿ ಆದರೂ ಕೂಡ ತಿನ್ಲಿಕ್ಕೆ ಆಗಂಗಿಲ್ಲ. ಆಮೇಲೆ ಒಂದು ನಾಲ್ಕು ಲವಂಗ ಹಾಕಿದೆ ನಾನು, ಫ್ಲೇವರ್ ಚಲೋ ಕೊಡ್ತದೆ ಹಲ್ವಾಕ್ಕೆ ಲವಂಗ ಹಾಕಿದ್ರೆ ಅಂಥೇಳಿ ಒಂದು ನಾಲ್ಕು ಇಡೀದು ಲವಂಗ ಹಾಕಿದ್ದೀನಿ. ಈಗ ಇದನ್ನೊಮ್ಮೆ ಚೆನ್ನಾಗಿ ಕೈಯಾಡಿಸ್ಬಿಡೋಣ. ನೋಡ್ರಿ, ಒಂದು ಸ್ವಲ್ಪ ಕೂಡ ನಾವು ಹಾಲಿನ ಅಂಶ ಇಟ್ಟಿರಲಿಲ್ಲ. ಸಕ್ಕರೆ ಹಾಕಿದ ಮೇಲೆ ಅದರದ್ದು ನೀರು ಬಿಡ್ತದೆ. ಈಗ ಆ ನೀರು ಹೋಗೋವರೆಗೂ ನಾವು ಕುದಿಸ್ಬೇಕು. ಆಲ್ರೆಡಿ ನಮ್ಗೆ ಗಜ್ರಿ ಬೆಂದಿದ್ದೇ ಇರ್ತದೆ, ಹಾಲೊಳಗೆ ಬೆಂದದದು. ಈಗ ಸಕ್ಕರೆ ಹಾಕಿದ ಮೇಲೆ ಅದೇ ನೀರು ಬಿಟ್ಟಿರ್ತದಲ್ಲ, ಅದು ನೀರಿನ ಅಂಶ ಹೋಗೋವರೆಗೂ ಬೇಯಿಸ್ಬೇಕು ಅದನ್ನು. ಅವಾಗವಾಗ ನಾವು ಕೈಯಾಡಿಸ್ತಾನೆ ಇರಬೇಕಾಗ್ತದೆ. ಇನ್ನೇನು ಒಂದು ಸ್ವಲ್ಪ ನೀರದ ಅನ್ನೋ ಮುಂದೆ ಒಂದು ಸ್ವಲ್ಪ ಏಲಕ್ಕಿ ಪುಡಿ ಹಾಕ್ಲಿಕತ್ತೇನಿ. ಆಮೇಲೆ dry fruits ಏನು ನಾವು ಕರೆದು ಇಟ್ಕೊಂಡಿದ್ವಲ್ಲ ಅದನ್ನು ಕೂಡ ಹಾಕ್ಲಿಕತ್ತೇನಿ. ಇದು ಹಾಕಿದ ಮೇಲೆ ಒಂದು ಸ್ವಲ್ಪ ಗಟ್ಟಿ ಆಗ್ತದೆ. ಆಮೇಲೆ thank you so much friends, ನೀವು ನನಗೆ ಸಹಕಾರ ಕೊಡ್ತಿದ್ದೀರಾ, ಕಮೆಂಟ್ ಮಾಡ್ತಿದ್ದೀರಾ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ನೀವು ಶೇರ್ ಮಾಡಿರಿ, ನಿಮಗೇನಾದರೂ ಈ ವಿಡಿಯೋ ಚೆನ್ನಾಗಿ ಅನ್ನಿಸ್ತಂದ್ರೆ ನಿಮ್ಮ ಫ್ರೆಂಡ್ಸ್ಗೆ, ರಿಲೇಟಿವ್ಸ್ಗೆ ಕಳಿಸ್ರಿ, ಅವರು ನೋಡಲಿ, ಅವ್ರಿಗೂ ಹೇಳ್ರಿ ಸಬ್ಸ್ಕ್ರೈಬ್ ಮಾಡಲಿ ಅಂತ. Thank you so much. ನಿಮಗೆ ಒಂದು ಇನ್ನೊಮ್ಮೆ ಹೇಳಲಿಕತ್ತೇನಿ. ಈಗ ನೋಡಿರಿ ಆಲ್ರೆಡಿ ಆಯ್ತದು. ನೀರಿನ ಅಂಶ ಇದ್ರೊಳಗಿಂದ ಪೂರಾ ಖಾಲಿ ಆಗ್ಯದ ನೋಡಿರಿ. ನಾ ತೋರಿಸ್ತೇನೆ ಮತ್ತೆ. ಕಲರ್ ನೋಡಿರಿ ಎಷ್ಟು ಸೂಪರಾಗಿ ಬಂದದ ಇದ್ರದ್ದು ಹಲ್ವಾ ಕಲರು. ಗಜ್ರಿ ಕಲರ್ ಚೆನ್ನಾಗಿತ್ತಂದ್ರೆ ಹಲ್ವಾ ಕಲರ್ ಕೂಡ ಚೆನ್ನಾಗಿ ಬರ್ತದೆ. ಸಕ್ಕರೆ ನೋಡ್ರಿ ಅದರಲ್ಲೇ ಒಂದು ಮುಷ್ಟಿ ಮೇಲೆ ಉಳಿಸೇನಿ. ಸ್ವೀಟ್ ನೋಡಿ ಬೇಕಂದ್ರೆ ನಾವು ಮತ್ತೆ ಹಾಕ್ಬೋದು. ನಾವೇನು ಫಸ್ಟ್ ಟೈಮ್ ಸಕ್ಕರೆ ಹಾಕ್ತೀವಲ್ಲ, ಕರ್ಗಿದ ಮೇಲೆ ಅಕಸ್ಮಾತ್ ನಮಗೆ ಸಪ್ಪು ಅನ್ನಿಸ್ತಂದ್ರೆ ಇನ್ನೊಂದು ಸ್ವಲ್ಪ ಸಕ್ಕರೆ ಹಾಕಿ ಅದನ್ನು ಕೂಡ ಪೂರ ಒಂದೆರಡು ನಿಮಿಷ ಕುದಿಸಿದ್ರೆ ನಿಮಗೆ ಸಿಹಿ ಎಷ್ಟು ಬೇಕೋ ಅಷ್ಟು ಸಿಗ್ತದೆ. ಇನ್ನು ನೋಡಿರಿ, ಈಗ ಸೈಡ್ ನೀವು ನೋಡ್ತಿರ್ಬೋದು ನಾ ಹಲ್ವಾ ಹಾಕ್ಲಿಕತ್ತೀನಿ ಬಟ್ಲಕ್ಕೆ. ಸೈಡ್ ಒಂದು ಸ್ವಲ್ಪ ನಿಮಗೆ ನೀರಿನ ಅಂಶ ಅನ್ನಿಸ್ತದೆ. ಈಗ ಬಿಸಿ ಅದ ಅಂತ ಹೇಳಿ ಅಷ್ಟೇ ಹಂಗೆ ಅನ್ನಿಸ್ತದೆ, ಆರಿದ ಮೇಲೆ ಹಾಗೇನಾಗೋದಿಲ್ಲ. ನೀವು ಈಗಲೇ ಫುಲ್ ಡ್ರೈ ಮಾಡಿಬಿಟ್ರೆ ಆರಿದ ಮೇಲೆ ಒಣ ಅನ್ನಿಸ್ತದೆ ಅದು. ಆ ರೀತಿ ಒಣ ಒಣ ಇರಬಾರ್ದು ನಮಗೆ ಹಲ್ವಾ. ಸೊ ನೋಡಿರಿ, ಸೂಪರ್ ಆ್ಯಂಡ್ ಟೇಸ್ಟಿಯಾಗಿರುವಂಥ ಹಲ್ವಾ ರೆಡಿ ಆಯಿತು.
ಗಜ್ರಿ ಹಲ್ವಾ. ಅದ್ರ ಮೇಲೆ ಈ ರೀತಿ dry fruits ಹಾಕ್ಕೊಂಡು ತಿಂತಾಯಿದ್ರೆ ಸೂಪರಾಗಿರ್ತದೆ. ನೀವು ಇದ್ರ ಜೊತೆ ವೆನಿಲಾ ಐಸ್ ಕ್ರೀಮ್ ಕೂಡ ಹಾಕ್ಕೊಂಡು ತಿನ್ಬೋದು. ಈಗ ಫಂಕ್ಷನ್ ಒಳಗೆಲ್ಲ ಕೊಡ್ತಾರಲ್ಲ, ವೆನಿಲಾ ಐಸ್ ಕ್ರೀಮ್ ಹಾಕಿ ಆ ಟೈಪ್ ಕೂಡ ಕೊಡ್ಬೋದು. ಅದಕ್ಕೆ ನೀವು ಹಲ್ವಾ ಒಂದು ಸ್ವಲ್ಪ ಸಪ್ಪ ಮಾಡಿರಬೇಕು, ಐಸ್ ಕ್ರೀಮ್ದು ಸ್ವೀಟ್ ಜಾಸ್ತಿ ಇರ್ತದೆ. ಅದಕ್ಕೆ ಹೆಂಗೆ ಅನ್ನಿಸ್ತು ಅಂತ ಹೇಳ್ರಿ ಫ್ರೆಂಡ್ಸ್. ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ನೀವು ಡ್ರೈ ಫ್ರೂಟ್ಸ್ನ ಹೆರಿದು ಕೂಡ ಹಾಕ್ಬೋದು, ಅದು ಕೂಡ ಸೂಪರ್ ಟೇಸ್ಟ್ ಕೊಡ್ತದೆ. ನೆಕ್ಸ್ಟ್ ವೀಡಿಯೋ ಒಂದಿಗೆ ಸಿಗ್ತೀನಿ. ಬಾಯ್.